ಗುಣವಿದೆ ಈ ಮಂಡಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ನ ತುಳುನಾಡು, ಮೋಕೆದ ತುಳುನಾಡು. ದುರ್ಗಾದೇವಿಯ ನೆಲೆ ಇದೆ, ಉಡುಪಿ ಕೃಷ್ಣನ ನಗುವಿದೆ, ವಿವಿಧ ಕಲೆಗಳ ಕಲೆ ಇದೆ, ಶುದ್ಧ ಸಂಸ್ಕೃತಿ ಒಲವಿದೆ, ಶ್ರೀ ಮಂಜುನಾಥನ ಮಡಿಲಲ್ಲಿ ದೈವ ಭಕ್ತಿಯ ಸೊಬಗಲಿ ಕಡಲ ಮಕ್ಕಳ ಕತೆ ಇದೆ. ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ನ ತುಳುನಾಡು, ಮೋಕೆದ ತುಳುನಾಡು. ಯಕ್ಷಗಾನ ಕಲೆ ಇದೆ, ಕೋಟಿ ಚೆನ್ನೆಯ ಕತೆ ಇದೆ, ನಗಾರ ತಲೆಯಲ್ಲಿದೆ, ಹುಲಿಯ ನರ್ತನೆ ನಮ್ಮದೇ, ಕಡಲ ಅಲೆ ಜೋಗುಳದಲ್ಲಿ, ಕರಾವಳಿಯ ಉಸಿರಲಿ, ಕೋಟಿ ನಮನ ಈ ಮಣ್ಣಿಗೆ. ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ನ ತುಳುನಾಡು, ಮೊಕೆದ ತುಳುನಾಡು. ಗುಣವಿದೆ ಈ ಮಂಡಳಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ನ ತುಳುನಾಡು, ಮೊಕೆದ ತುಳುನಾಡು. Thank you.